ಆಧ್ಯಾತ್ಮಿಕ ಪ್ರವಚನ ನಮ್ಮ ನಿಮ್ಮೆಲ್ಲರನ್ನ ಕರೆದುಕೊಂಡು ಹೋಗೋದು. ನಾವೆಲ್ಲರೂ ತಿಳ್ಕೋಬೇಕು, ಈ ಪ್ರವಚನವನ್ನು ಕೇಳಿದರೆ ಏನು ಲಾಭ ಆಗ್ತದ ಅಂತ, ಏನು ಲಾಭ ಆಗ್ತದ, ಎಷ್ಟು ಲಾಭ ಆಗ್ತದ ಅಂತ ತಿಳ್ಕೊಂಡು ನಾವು ವ್ಯಾಪಾರ ಮಾಡಿದರೆ ಎಷ್ಟು ಲಾಭ ಇಟ್ಟುಕೊಂಡು ನಾವು ವ್ಯಾಪಾರ ಮಾಡ್ತೀವಿ. ಲಾಭ ಇಲ್ಲದೆ ಯಾರೂ ಕೂಡ ಅದರ ಪ್ರಯೋಜನ ಪಡ್ಕೊಳ್ಳೋಕ್ಕಾಗಂಗಿಲ್ಲ. ಆದರೆ ನಿಮಗೊಂದು ದೊಡ್ಡ ಪ್ರಯೋಜನ ಸಿಗುತ್ತದೆ. ಎಂಥ ಪ್ರಯೋಜನ? ಯಾರಿಗೂ ದೊರಕಲಾರದಿರ್ತಕ್ಕಂಥ ಒಂದು ಪ್ರಯೋಜನ, ಲಾಭ ನಿಮಗೆ ಸಿಗುತ್ತೆ. ಈಗ ನಿಮ್ಮ ಕೈ ಒಳಗೆ ಮೊಬೈಲ್ ಐತಿ, ನೀವೆಲ್ಲರೂ ಕೂಡ ಮಕ್ಕಳಿಗೆ ಮೊಬೈಲನ್ನು ಕೊಡಿಸ್ತೀರಿ, ಕೊಟ್ಟಿರ್ತೀರಿ, ಆಟ ಆಡಲಿ ಅಂತ ತಿಳ್ಕೊಂಡು. ಮಕ್ಕಳು ಏನಂತ ತಿಳ್ಕೊಂಡಂದ್ರೆ, ಹುಟ್ಟಿದ ಮಗುನೂ ಕೂಡ ಏನಂತ ತಿಳ್ಕೊಂಡಂದ್ರೆ ಮೊಬೈಲ್ ಸೌಂಡ್ ಕೇಳಿದ ಬಳಿಕ ಅದು ಚೀರ್ಬೇಕು. ಇವತ್ತು ಪರಿಸ್ಥಿತಿ ಹಂಗಾಗೈತಿ, ಹೌದಲ್ರಿ? ಯಾಕಂತ ತಿಳ್ಕೊಂಡಂದ್ರೆ ಮೊಬೈಲ್, ಈ ಮೊಬೈಲನ್ನ ಏನಂತ ತಿಳ್ಕೊಂಡಂದ್ರೆ ಮಕ್ಕಳಿಗೆ ಕೊಟ್ಟಾಗ ನೀವು ಕಸ್ಕೋತೀರಿ. ಕಸಿದುಕೊಂಡಾಗ ಮಗು ಏನು ಮಾಡ್ತೈತಿ ಹೇಳ್ರಿ? ಹಾಂ, ಅಳತೈತಿ, ಮಗು ಅಳತೈತಿ. ಅಕಸ್ಮಾತ್ ನಮಗೆ ನಿಮಗೆಲ್ಲರೂ ನಮ್ಮ ಕೈ ಒಳಗೆ ಮೊಬೈಲ್ ಐತಿ, ಎಲ್ಲರಿಗೂ ನಾವೆಲ್ಲ ದೊಡ್ಡವರಿದ್ದೀವಿ, ನಮಗೇನೋ ಹೆಂಗೆ ಯೂಸ್ ಮಾಡ್ಬೇಕನ್ನೋದು ಗೊತ್ತೈತಿ. ಆದರೆ ಒಂದಲ್ಲ ಒಂದು ದಿನ ಮುಂದೆ ಒಂದೊಂದು ದಿನ ನೆಟ್ವರ್ಕ್ ಬಂದಾಯ್ತು ಅಂದ್ರೆ ಏನಾಕೈತಿ ರೀ? ಹಾಂ, ನೆಟ್ವರ್ಕ ಬಂದಾಯ್ತು, ಹೋಯ್ತು, ನೆಟ್ವರ್ಕ್ ಹೋಯ್ತು. ಅವಾಗ ಏನಾಗ್ತೈತಿ? ನೀವೇ ಅಂದ್ರೆ ತಲೆ ಕೆಟ್ಟೈತಂತ ಹುಚ್ಚು ಹಿಡಿತೈತಿ, ಹುಚ್ಚು ಹಿಡಿತೈತಿ. ಎಷ್ಟು ಮಂದಿಗೆ ಹುಚ್ಚು ಹಿಡಿತದ? 100ಕ್ಕೆ 70 ಮಂದಿಗೆ ಹುಚ್ಚು ಹಿಡಿತೈತಿ. 100ಕ್ಕೆ 70 ಮಂದಿಗೆ ಹುಚ್ಚು ಹಿಡಿತೈತಿ. ಮತ್ತು ಉಳ್ದಾರ್ರಿ ಅಂತ ತಿಳ್ಕೊಂಡಂದ್ರೆ ಉಳ್ದವ್ರು ಯಾರ್ರೀ? ಅವ್ರಿಗೆ 30 ಮಂದಿ ಯಾರ್ರೀ ಅಂತ ತಿಳ್ಕೊಂಡಂದ್ರೆ 100ಕ್ಕೆ 70 ಮಂದಿಗೆ ಹುಚ್ಚು ಹಿಡಿತದ. ಆದ್ರೆ ಉಳ್ದವ್ರು ಯಾಕೆ ಹುಚ್ಚು ಹಿಡಿಯಂಗಿಲ್ಲ ಅಂತ ತಿಳ್ಕೊಂಡಂದ್ರೆ ಅವರು ಆಧ್ಯಾತ್ಮಿಕ ಪ್ರವಚನವನ್ನು ಕೇಳಿರ್ತಾರ, ಅವರಿಗೆ ಹುಚ್ಚ ಹಿಡಿಯಂಗಿಲ್ಲ. ಅವರಿಗೆ ಹುಚ್ಚು ಯಾವ್ದು ಹಿಡಿದೈತಿ? ಆಧ್ಯಾತ್ಮಿಕದ ಹುಚ್ಚು ಹಿಡಿದಿರ್ತೈತಿ, ಅದಕ್ಕೆ ಅವ್ರಿಗೆ ಹುಚ್ಚು ಹಿಡಿಯಂಗಿಲ್ಲ. ಅದಕ್ಕೆ ಇಲ್ಲೇನಂತ ತಿಳ್ಕೊಂಡಂದ್ರೆ ಬರಗಾಲ, ಭೀಕರವಾದ ಬರಗಾಲ ಬಂದಿತ್ತು. ಇದೇ ವಿಜಯಪುರ ಜಿಲ್ಲೆಯ ನಾಗಠಾಣ ಅಂತ. ನಾಗಠಾಣದಲ್ಲಿ ಭಯಂಕರ ಅವತ್ತೆಲ್ಲ ಬರಗಾಲ ಬಂದಿತ್ತು. ಬರಗಾಲ ಅಂದ್ರೆ ಭಯಂಕರವಾದ ಬರಗಾಲ. ಇವತ್ತೆಲ್ಲರೂ ಕೂಡ ನಾವು ಸುಖವಾಗಿ ಜೀವನವನ್ನು ಮಾಡುತ್ತೀವಿ, ನಾವೆಲ್ಲರೂ ಕೂಡ ಸುಖ ಜೀವನ ನಡೆಸ್ತೀವಿ. ನಮಗೇನಂತ ತಿಳ್ಕೊಂಡು ಇದೇ 30-35 ವರ್ಷಗಳ ಹಿಂದೆ ಭಾಳ ಪರಿಸ್ಥಿತಿ ಗಂಭೀರ ಇರುವಂಥ ಪರಿಸ್ಥಿತಿ ಇತ್ತು. ನಮ್ಮ ನಿಮ್ಮ ಕೈ ಒಳಗೆ 2 ರೂಪಾಯಿ ನೋಟ್ ಇರಲಿಲ್ಲ. 10-10 ರೂಪಾಯಿ ಕೈ ಏನಂತ ತಿಳ್ಕೊಂಡು 1-2 ರೂಪಾಯಿ ಕೂಲಿ ಮಾಡಿರ್ತಕ್ಕಂಥ ಜನ.
ಅವತ್ತಿನ ದಿನಮಾನದಲ್ಲಿ 1 ರೂಪಾಯಿ 2 ರೂಪಾಯಿ ಏನಂತ ತಿಳ್ಕೊಂಡು ಕೂಲಿಯನ್ನು ಮಾಡ್ಕೊಂಡು ಜೀವನ ಮಾಡಿರುವಂಥ ಪ್ರಸಂಗ. ಆದ್ರೆ ಅವತ್ತು ದಿನಮಾನ ಏನಂತ ತಿಳ್ಕೊಂಡ್ರೆ ಬಹಳ ಸತ್ಯ ಶುದ್ಧವಾದ ಕಾಯಕವನ್ನ ಮಾಡ್ತಿದ್ರು. 1 ರೂಪಾಯಿ ಕೊಳ್ಳಿ, 2 ರೂಪಾಯಿ ಕೊಳ್ಳಿ ಅಮ್ಮಮ್ಮ ಅಂತ ತಿಳ್ಕೊಂಡ್ರೆ 5 ರೂಪಾಯಿ ಕೂಲಿಯನ್ನ ನೋಡಿದವರು. ಬಹಳಷ್ಟು 5 ರೂಪಾಯಿ ಕೂಲಿ ತಗೊಂಡಾರ ಅಂತ ತಿಳ್ಕೊಂಡ್ರೆ ಬಹಳ ಅವತ್ತಿನ ಗಂಭೀರ ಪರಿಸ್ಥಿತಿ, 25 ವರ್ಷ, 25-30 ವರ್ಷಗಳ ಹಿಂದೆ. ಹೌದ್ರೆ? ಆದ್ರೆ ಅವತ್ತಿನ ದಿನಮಾನದಲ್ಲಿ ಹೆಂಗೆ ದುಡಿತಿದ್ರು ಅಂತ ತಿಳ್ಕೊಂಡಂದ್ರೆ, ಯಾರೇ ಹೊಲದಾಗ ಹೊಲಕ್ಕೆ ಕೂಲಿ ಕರ್ಕೊಂಡು ಹೋಗಿದ್ರಂದ್ರ ಆ ಹೊಲದಾಗ ಕೂಲಿ ಮಾಡ್ತಿದ್ರಂದ್ರ ಅವತ್ತಿನ ದಿನಮಾನದ ಹೆಂಗೆ ದುಡಿತಿದ್ರು ಅಂತ ತಿಳ್ಕೊಂಡಂದ್ರ, ಇದು ಹೊಲ, ಇದು ನಮ್ಮಪ್ಪನ ಹೊಲ, ಇದು ನಮ್ಮ ಸಾಹುಕಾರನ ಹೊಲ, ಇದು ನಮ್ಮ ಅಪ್ಪನ ಹೊಲ ಅಂತ ದುಡಿತಿದ್ರು. ಅವತ್ತು ಕಡಿಮೆ ಕೂಲಿ ಇರುವಂಥ ಸಮಯದೊಳಗ ಇದು ನಮ್ಮ ಹೊಲ, ಇದು ನಮ್ಮ ಅಪ್ಪನ ಹೊಲ ಅಂತ ತಿಳ್ಕೊಂಡು ದುಡಿದು ಬರ್ತಿದ್ರು. ಇವತ್ತು ದುಡಿದು ಬರ್ತಿದ್ರು. ಆದ್ರೆ ಇವತ್ತು ಹೆಂಗ? ಇವತ್ತೂ ಕೂಡ ಕೂಲಿ ಮಾಡ್ತಾರ. ಇವತ್ತೆಷ್ಟು ಅಂತ ತಿಳ್ಕೊಂಡ್ರೆ ಕೂಲಿ ಎಷ್ಟೈತ್ರಿ ನಿಮ್ಮಲ್ಲಿ? 300 ರೂಪಾಯಿ ನೋಡಿ, 300 ರೂಪಾಯಿ ಕೂಲಿ. ನಮ್ಮಲ್ಲಿ ಬೇರೆ ಐತಾರೆ ಕೂಲಿ. ನಮ್ಮಲ್ಲಿ ಮುಂಜಾನೆ 8ಕ್ಕೆ ಹೋಗಿ 2 ಗಂಟೆಗೆ ಬಂದ್ರಂದ್ರೆ ಅದು 300 ರೂಪಾಯಿ ಕೂಲಿ. 3ಕ್ಕೆ ಹೋಗಿ ಒಳ್ಳೆ 6 ಗಂಟೆಗೆ ಬಂದ್ರೆ ಅದು 150 ರೂಪಾಯಿ ಕೂಲಿ. ಒಟ್ಟು 450 ರೂಪಾಯಿ ಕೂಲಿ ದುಡಿತೈತಿ ನಮ್ಮವ್ರು. ಹಾಂ, ಅಷ್ಟು ದುಡಿತದ, ಆದ್ರೆ ನೆಮ್ಮದಿ ಇಲ್ಲ ನಮಗೆ. ಹೌದ್ರೆ? ಮತ್ತು ಅವಾಗ ಏನು ಮಾಡ್ತಿದ್ರು, ಇದು ನಮ್ಮ ಅಪ್ಪನ ಹೊಲ ಅಂತ ದುಡಿದ್ರು. ಈಗ ಹಂಗಲ್ಲ, ಯಾರೋ ಹೊಲದಾಗ ಕೂಲಿ ಮಾಡೋ ಸಮಯದೊಳಗೆ ಕಳೆ ತೆಗಿಯಕ್ಕೆ ಹೋಗಿರ್ತಾರೆ, ಕಸ ತೆಗಿಯಕ್ಕೆ ಹೋಗಿರ್ತಾರೆ. ಯಾವಕ್ಕೆ ಒಬ್ಬ ಹೆಣ್ಮಗಳು ಬಡ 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 ಮುಂದೆ ಕಸ ತಕ್ಕೊಂಡು ಹೋಗೋ ಹೊತ್ನ್ಯಾಗ ಹಿಂದಿದ್ದ ಹೆಣ್ಮಗಳು ಏನು ಮಾಡ್ತಾಳೆ, ಹಳ್ಳ ಒಗಿತಾಳ. ಅಲ್ಲ, ನೀವು ಭಾಳ ಚಲೋ ಯಾವ ಬೆಳಿಗ್ಗೆ ಮಂದಿ, ನಮ್ಮ ಕಡೆ ಹೇಳಕತ್ತಿ, ಇನ್ನು 4 ದಿನ ಇರ್ಬೇಕು ನಾನು. ಹಾಂ, ಮುಂದಿದ್ದ ಬಡ ಬಡ ಕಸ ತಗೊಂಡು ಹೋಗುವಂಥ ಹೆಣ್ಮಗಳಿಗೆ ಹಳ್ಳ ಹೋಗೋದ್ರಂದ ಇದು ಕೆಲಸ. ಯವ್ವ, ಇದು ಕೆಲಸ. ಕಾಯಕ ಬೇರೆ, ಕೆಲಸ ಬೇರೆ. ನೀವು ಹಣವನ್ನ ಮಾತಾಡಿ ಹೋಗ್ತೀರಿ, ಇಷ್ಟು ಕೊಡಬೇಕು ನೀವು ಅಂತ ತಿಳ್ಕೊಂಡು ಮಾತಾಡಿ ಹೋಗ್ತೀರಿ, ಇಷ್ಟು ಕೊಟ್ಟರೆ ನಾವು ಬರ್ತೀವಿ ನಿಮ್ಮ ಹೊಲದಾಕ, ಮತ್ತೆ ಟೈಮ್ ಸರಿ. ಯವ್ವ, ನಮ್ಮಲ್ಲಿ ಹೆಂಗೆ ಹೋಗ್ತಾರ, ಏನೋ ಮಾತಾಡಿರ್ತಾರೆ, ಕರೆಕ್ಟಾಗಿ 9 ಗಂಟೆನದ್ರಾಗ ಹೊಲ್ದಾಗ ಇರ್ಬೇಕಂತ ತಿಳ್ಕೊಂಡು ಅಂದಿರ್ತಾರೆ. 9 ಗಂಟೆನದ್ರಾಗ ಹೊಲ್ದಾಗ ಇರಬೇಕು, 2 ಗಂಟೆಗೆ ಮನೆಗೆ ಬರ್ಬೇಕಂತ ತಿಳ್ಕೊಂಡು ಹಿಂಗೆ ಹಿಂಗೆ ಮಾತಾಡಿ ಕೂಲಿ ಮಾತಾಡ್ಕೊಂಡು ಹೋಗಿರ್ತಾರ. ಆದ್ರೆ 10 ಗಂಟೆ ಆದ್ರೆ ಹೊಲ್ದಾಗ ಹಿಡಿಯಂಗಿಲ್ಲ. ಮತ್ತು ಬರ್ಬೇಕಾದ್ರೆ ಏನು ಮಾಡ್ತಾರ, ಇನ್ನೂ 2 ಗಂಟೆ ಆಗಿರಂಗಿಲ್ಲ, ಅವಾಗ ಓಡಿ ಬರ್ತೈತಿ. ಹಾಂ, ಹಂಗೆ ಮಾಡೋದಲ್ಲ. ನಾವೆಲ್ಲರೂ ತಿಳ್ಕೋಬೇಕು, ನಾವೆಲ್ಲರೂ ಬಸವನಾಡಿನ ಮಕ್ಕಳದೇವಿ, ನಾವೆಲ್ಲರೂ ಕೂಡ ಎಂಥವರಂತ ತಿಳ್ಕೊಂಡು ನೆನಪಿರಲಿ ನಮಗ ನಿಮಗೆಲ್ಲರಿಗೂ ಕೂಡ. ನಮ್ಮದು ಎಂಥ ನಾಡು, ಬಸವನ ನಾಡು, ಸಮೃದ್ಧಿಯ ನಾಡು, ಮಲೆನಾಡು ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರ. ನಾವೆಲ್ಲರೂ ತಿಳಿದುಕೊಳ್ಳಬೇಕು. ಏನಂತ ತಿಳ್ಕೊಂಡ್ರೆ, ನಾವು ಯಾರು ಹೊಲದಾಗ ಹೋಗಿ ಕೆಲಸ ಮಾಡ್ಬೇಕಾದ್ರೆ ನಾವು ಕೆಲಸ ಅಂತ ತಿಳ್ಕೊಂಡು ಮಾಡೋದಲ್ಲ, ಇದು ನಮ್ಮ ಹೊಲ, ಇದು ನಮ್ಮ ಅಪ್ಪನ ಹೊಲ, ಇದು ನಮ್ಮವನ ಹೊಲ ಅಂತ ತಿಳ್ಕೊಂಡು ಮಾಡಿದ್ರಿ ಅಂತ ತಿಳ್ಕೊಂಡಂದ್ರೆ ನಿಮ್ಮ ಮಕ್ಕಳಿಗೆ ಮುಂದೊಂದು ದಿನ ಒಳ್ಳೆಯ ಅವಕಾಶ ದೊರೆತದ, ಒಳ್ಳೆಯ ಆಶೀರ್ವಾದ ಆಗ್ತದೆ, ಗುರುವಿನ ಆಶೀರ್ವಾದ, ದೇವರ ಆಶೀರ್ವಾದ ಆಗ್ತದೆ. ನೆನಪಿರಲಿ, ಸತ್ಯ ಶುದ್ಧವಾದ ಕಾಯಕವನ್ನು ಯಾರು ಮಾಡ್ತಾರ ಅವ್ರು ಎಂದೂ ಕೂಡ ದೇವರ ಕೈ ಬಿಟ್ಟಿಲ್ಲ. ಯಾರು ಹೊಲದಾಗ ಹೋಗಿ ನೀವು ಮಾಡ್ರಿ, ಇದು ನಮ್ಮ ಹೊಲ ಅಂತ ತಿಳ್ಕೊಂಡು ಅವ್ರು ಹೊಲದಾರ ಇದ್ರೇನು ಬಿಟ್ರೇನು ಅಂತ ತಿಳ್ಕೊಂಡ್ರೆ ಮಾಡ್ರಿ. ಹಂಗೆ ಬರಗಾಲ ಬಂದಿತ್ತು. ನಾಗಠಾಣದೊಳಗೆ ಬರಗಾಲ ಬಂದಿತ್ತು. ಬರಗಾಲ ಬಂದಿತ್ತದು ಬಂದಿರೋದ್ರೊಳಗೆ ಊರಿನ ಜಲ ಕಿತ್ಕೊಂಡು ಊರು ಬಿಟ್ಟು ಊರು ಬಿಟ್ಟು ಹೋಗಿದ್ರು. ಎಷ್ಟೋ ಮಂದಿ ಊರು ಬಿಟ್ಟು ಹೋದರು. ಅವಾಗ ಸಜ್ಜಿ ಬರ ಅಂತ ತಿಳ್ಕೊಂಡು ಏನ ಅಂತಾರೆ, ಸಜ್ಜಿ ಬರ ಡೆಕ್ಕಿ ಬರ ಏನ ಅಂತ ತಿಳ್ಕೊಂಡು ಅವನ ಹೆಸರು ಕರೆದ್ರ ಅದಕ್ಕೆ. ಆ ಬರಗಾಲ ಬಂದಾಗ ನಾಗಠಾಣದಿಂದ ಬಡವರು, ಬಹಳಷ್ಟು ಬಡವರು ಮನೆಯನ್ನು ಬಿಟ್ಟು, ಹೊಲ ಮನೆ ಎಲ್ಲದನ್ನ ಬಿಟ್ಟು ಏನು ಮಾಡಿದ್ರು, ಹೊಟ್ಟೆಯ ಪಾಡಿಗೆ ಉದರ ಪೋಷಣೆ ಅಂತಾರೆ. ಅವತ್ತಿನ ದಿನಮಾನದಲ್ಲಿ ಇರೋದ ಹಂಗಿತ್ತು. ಯಾರು ಒಂದಷ್ಟು ನಮಗೆ ಹೊಟ್ಟೆ ತುಂಬ ಏನು ಉಣ್ಣಾಕ ನೀಡ್ತಾರ ಅವ್ರ ಮನೆಗೆ ಒತ್ತು ಮುಣಗತ್ತನ ದುಡಿದು ಬರ್ತಿದ್ರು. ಅವತ್ತಿನ ಪರಿಸ್ಥಿತಿ ಬಹಳ ಗಂಭೀರ ಇತ್ತು. ಹಂಗಲ್ಲಿ ಏನಂತ ತಿಳ್ಕೊಂಡು ನಾಗಠಾಣದೊಳಗ ಭೀಕರವಾದ ಬರಗಾಲ ಬಂದದ. ಬರಗಾಲವನ್ನ ಅನುಭವಿಸಿ ತತ್ತರಿಸಿ ಹೋದ್ರು. ಎಷ್ಟೋ ಮಂದಿ ಊರು ಬಿಟ್ಟು ಹೋಗುವುದಷ್ಟೇ ಅಲ್ಲ, ಸಣ್ಣ ಸಣ್ಣ ಮಕ್ಕಳನ್ನ ಮಾರಿಕೊಂಡ್ರಂತ ಬರಗಾಲಕ್ಕೆ. ಸಣ್ಣ ಸಣ್ಣ ಮಕ್ಕಳನ್ನ ಜೋಪಾನ ಮಾಡಲಾರ್ದಕ್ಕಾಗಿ ಅವತ್ತಿನ ದಿನಮಾನದಾಗ ಮಕ್ಕಳನ್ನ ಮಾರಿಕೊಂಡವರು. ಮಾರಿಕೊಂಡ್ರು ಏನ್ ಮಾಡಿದ್ರು, ಆ ಊರನ್ನು ಬಿಟ್ಟು ಹೊರಟರು. ಎಷ್ಟೋ ಮಂದಿ ಸಂಧಿ ಇದಕ್ಕೆ ಹೋಗ್ಬೇಕು, ನೀವೆಲ್ಲ ಅಂತಿರ್ತೀರಿ, ಇಲ್ಲ ದುಡಿಯಕ್ಕೆ ಹೋಗ್ಬೇಕಂತ ತಿಳ್ಕೊಂಡಂತಿರ್ತಾರೆ, ಸುಗ್ಗಿ ಮಾಡಕ್ಕೆ ಹೋಗ್ಬೇಕಂತ ತಿಳ್ಕೊಂಡಂತಿರ್ತಾರೆ, ಹಿಂಗೆ ಸುಗ್ಗಿ ಮಾಡಕ್ಕೆ ಹೊಂಟೀವಿ ಅಂತ ತಿಳ್ಕೊಂಡಂತಾರ. ಅವಾಗ ಏನಂತ ತಿಳ್ಕೊಂಡಂದ್ರೆ ನಾಗಠಾಣದಿಂದ ಹುಮನಾಬಾದಿಗೆ ಒಂದು 50 ಜನ ಹೊರಟಿದ್ರು, ನಡ್ಕೊಂತ ನಡ್ಕೊಂತ ನಡ್ಕೊಂತ. ಯಾವುದು ಸೌಕರ್ಯವಿರಲಿಲ್ಲ, ಯಾವುದೇ ಸೌಕರ್ಯವಿರಲಿಲ್ಲ. ಇವತ್ತಿನ ಸವಲತ್ತು ಸೌಕರ್ಯ ಅವತ್ತಿನ ದಿನಮಾನದಲ್ಲಿ ಇರಲಿಲ್ಲ. ಆದ್ರೆ ಅವತ್ತಿನ ದಿನಮಾನದಲ್ಲಿ ಬಹಳಷ್ಟು ಕಾಯಕದ ಮೇಲೆ ಪ್ರೇಮ ಇತ್ತು, ದುಡಿತಿದ್ರು. ಆದ್ರೆ ಇವತ್ತು ನೀವು ನಮಗೆಲ್ಲದೂ ಕೂಡ ಭಗವಂತಿಷ್ಟು ಸೌಕರ್ಯ ಕೊಟ್ಟಾನ, ಬಹಳ ಚಂದ ಸೌಕರ್ಯ ಕೊಟ್ಟಾನ. ನಮಗವತ್ತು ದುಡಿದು ಬಂದ್ರೆ ನಮಗೆ ತುತ್ತು ಪ್ರಸಾದ ಸಿಗುತ್ತಿತ್ತು. ಇವತ್ತು ಹಾಗಲ್ಲ. ನಮ್ಮ ನಿಮ್ಮ ಮನೆ ಒಳಗೆ ಪ್ರತಿಯೊಬ್ಬರ ಮನೆ ಒಳಗೂ ಕೂಡ ಸುಖವಾಗಿ ಉಣ್ಣಲಿಕ್ಕೆ ಭಗವಂತ ಎಲ್ಲದೂ ಕೊಟ್ಟಾನ. ಆದ್ರೆ ಆರೋಗ್ಯ ಚೆನ್ನಾಗಿಲ್ಲ. ಯಾವ ಆರೋಗ್ಯ ಚೆನ್ನಾಗಿಲ್ಲ, ಎಲ್ಲದೂ ಕೊಟ್ಟನ ಕರೆ. ಒಂದು ತುತ್ತು ಪ್ರಸಾದವನ್ನ ನಾವು ಉಣ್ಣಲಿಕ್ಕೆ ಏನೆಲ್ಲ ಪ್ರಯತ್ನ ಪಟ್ಟವರು, ಆದರೂ ಕೂಡ ಇವತ್ತು ಮನೆ ಒಳಗೆ ಸಾಕಷ್ಟು ಅನ್ನವೇ ಇದೆ, ಆದ್ರೆ ಉಣ್ಣಕ್ಕೆ ಬಾಯಿಲ್ಲ ನಮಗೆ. ಏನಾಗೈತಿ, ಮನೆಯಾಗ ಸಕ್ರೆ ಗೋಡಾನ ಐತಿ. ಯವ್ವ, ಮನ್ಯಾಗ ಸಕ್ರೆ ಗೋಡಾನ ಐತಿ, ಏನು ತೊಗೊಂಡು ಏನು ಮಾಡ್ಬೇಕಾಗೈತಿ? ಹೌದ್ರ? ಸುಗರ್ ಐತಿ, ಸುಗರ್ ಐತಿ, ಸಕ್ರೆ ಗೋಡಾನ ಮನ್ಯಾಗ ಐತೆ, ನಮಗೆ ಸುಗರ್ ಆಗೈತಿ. ಏನು ಮಾಡಬೇಕು ಯವ್ವ ಅಂತ ತೊಗೊಂಡು ಏನು ಮಾಡ್ಬೇಕಾಗೈತಿ? ಅವತ್ತಿನ ದಿನಮಾನ ಸಕ್ರೆ ಕಂಡ್ಲಿಲ್ಲ, ಅವತ್ತಿನ ದಿನಮಾನ ನೆಲ್ಲಕ್ಕಿ ಅಕ್ಕಿಯನ್ನು ಕಂಡ್ಲಿಲ್ಲ. ಎಟ್ಟತ್ತಿದ್ರು ಕುಟ್ಕೊಂಬರ್ಬೇಕು, ನವಣೆ ಅನ್ನ ಊಟ ಮಾಡಬೇಕು. ಇಷ್ಟು ಗಂಭೀರವಾದ ಪರಿಸ್ಥಿತಿಯನ್ನು ನಾವು ಎಲ್ಲರೂ ಅನುಭವಿಸ್ಕೊಂಡು ಬಂದವರು.
ಅವತ್ತಿನ ದಿನಮಾನದಾಗ ಇರುವಂಥದ್ರಲ್ಲಿ ಏನಂತ ತಿಳ್ಕೊಂಡು ನಾಗಠಾಣದಿಂದ ಸುಗ್ಗಿ ಮಾಡ್ಬೇಕಂತ ತಿಳ್ಕೊಂಡು ಹೊರಟವ್ರು. ಹೊರಟರು ಹೊರಟರು ಹೋದ್ರು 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 ಹುಮನಾಬಾದ ಸಮೀಪ ಹೋಗ್ಬೇಕಂತ ತಿಳ್ಕೊಂಡು ಹೊರಟರು. ಆದ್ರೆ ದಾರಿ ಒಳಗೆ ಏನಂತ ತಿಳ್ಕೊಂಡಂದ್ರೆ ಬೀದನೂರಿನೊಳಗೆ ಅಲ್ಲೊಬ್ಬ ಆಧ್ಯಾತ್ಮಿಕ ಜೀವಿಯಾಗಿರ್ತಕ್ಕಂಥವನು ಹಿಂಗೆ ಹೊರಟಿರ್ತಕ್ಕಂಥ ಜನರನ್ನು ಎಲ್ಲರನ್ನೂ ಮಾತಾಡಿಸವ, ಎಲ್ಲರಿಗೆ ಹೇಳವ. ಅವನು ಬಹಳ ಆಸ್ತಿ ಬಂತ ಸ್ಥಿತಿ ಬಂತ ಇದ್ದ. ಆಸ್ತಿ ಸ್ಥಿತಿವಂತವಿರ್ತಕ್ಕಂಥವನು ಒಂದಿಷ್ಟು ಬುದ್ಧಿವಂತನೂ ಕೂಡ ಇದ್ದ. ಅವ್ರು ಯಾರ್ಯಾರು ಹಿಂಗೆ ಹೋಗ್ತಿದ್ರಲ್ಲ, ಹೋಗೋರಿಗೆಲ್ಲರಿಗೆ ಯಾವ ಊರಿಗೆ ಹೊಂಟೀರಿ, ಹಿಂಗೆ ಹುಮನಾಬಾದಕ್ಕೆ ಸುಗ್ಗಿ ಮಾಡಕ್ಕೆ ಹೊರಟೀವಿ ಅಂದ್ರೆ ಅವ್ರು. ಸುಗ್ಗಿ ಮಾಡಕ್ಕೆ ಹಿಂಗೆ ಮಾಡಕ್ಕೆ ಹೊಂಟೀವಿ ಅಂತ ತಿಳ್ಕೊಂಡಂದ ಬಳಿಕ ಹುಮನಾಬಾದಿಗೆ ಹೊಂಟೀವಿ ಅಂತ ತಿಳ್ಕೊಂಡ್ ಬಿದನೂರಿನೊಳಗಿರ್ತಕ್ಕಂಥವ್ರು ಆ ಮಲ್ಲಿಕಾರ್ಜುನ ಗೌಡ ಅಂತಾನೆ, ಅಲ್ಯಾಕೆ ಹೋಗ್ತೀರಿ, ನಮ್ಮ ಹೊಲದಾಗ ನಿಮಗೆ ಕೆಲಸ ಕೊಡ್ತೀನಿ, ಇಲ್ಲೇ ಇದ್ದು ಬಿಡ್ರಿ ಅಂದ್ರೆ ಅವ್ರು. ಅದ್ರಾಗ ಒಂದಿಷ್ಟು ಮಂದಿ ಹೋದ್ರು, ಒಂದಿಷ್ಟು ಮಂದಿ ಅಲ್ಲೇ ಇದ್ಕೊಂಡ್ರು. ಅದ್ರಾಗ ಶಂಕರಪ್ಪ ಅಂತ ತಿಳ್ಕೊಂಡು, ಶಂಕರಣ್ಣ ಅಂತ ತಿಳ್ಕೊಂಡು, ತನ್ನ ಮಗಳ ಗಂಗಮ್ಮ ಅಂತ ತಿಳ್ಕೊಂಡು ಸಣ್ಣ ಹುಡುಗಿ ಕರ್ಕೊಂಡು ಅಲ್ಲೇ ಮಲ್ಲಿಕಾರ್ಜುನ ಗೌಡರು ಹೊಲದಾಗ ಒಂದು ಮನೆ ಒಳಗನೆ ಏನಂತ ತಿಳ್ಕೊಂಡು ಅಂದ್ರೆ ಜೀವನ ಮಾಡ್ಕೊಂತ ಹೊರಟ. ಮಾಡ್ಕೊಂತ ಮಾಡ್ಕೊಂತ ಹಿಂಗೆ ಹೊರಟ. ಹೋಗ್ತಾ ಹೋಗ್ತಾ ಏನಂತ ತಿಳ್ಕೊಂಡು ಅಂದ್ರೆ ವಿಧಿಯ ಬರಹ ಅಂತ ತಿಳ್ಕೊಂಡು ಕರೀತಾರೆ. ಯಾರ್ಯಾರು ಏನೇನು ಆಗ್ಬೇಕಾಗೈತ ಆದ ಸಮಯದಾಗ ಹಾಗೆ ಹೋಗ್ತೈತಿ. ನಾವೆಲ್ಲರೂ ಅನ್ಕೊಂಡಿರುವ ಹಾಗೆ ನಾವು ಬದುಕಲಿಕ್ಕೆ ಆಗಂಗಿಲ್ಲ. ನಾವು ಅನ್ಕೊಂಡಿರ್ತೀವಿ ಹಿಂಗಾಗಬೇಕಂತ ತಿಳ್ಕೊಂಡು ಅನ್ಕೊಂಡವರು ನಾವೆಲ್ಲ, ನಾವು ನೀವೆಲ್ಲ. ಆದ್ರೆ ಅನ್ಕೊಂಡಂಗೆ ಯಾವುದು ನಡೆಯಂಗಿಲ್ಲ. ನಡೆದಿತ್ತು ಅಂತ ತಿಳ್ಕೊಂಡಂದ್ರೆ ಪರಮಾತ್ಮನ ಅವಶ್ಯಕತೆ ನಮಗಿರಲಿಲ್ಲ. ನಾವ ದೇವರು, ನಾವ ಪರಮಾತ್ಮ ಅಂತ ತಿಳ್ಕೊಂಡು ಅಂತಿದ್ದೀವಿ, ಹೌದಲ್ಲ? ನಾವ ಪರಮಾತ್ಮ, ನಾವ ದೇವರಾಗಿರ್ತಿದ್ವಿ. ಆದ್ರೆ ಅನ್ಕೊಂಡಂಗೆ ಯಾವುದು ನಡಿಲಾರ್ದಕ್ಕ ಪರಮಾತ್ಮನೇ ನಮಗೆ ಇಂಥದ್ದು ಕೊಡಿಸು ಅಂತ ತಿಳ್ಕೊಂಡಂತೀವಿ, ಇಂಥದ್ದು ಬೇಕಾಗ್ಯದ ಅಂತ ತಿಳ್ಕೊಂಡು ಬೇಡತ್ತೀವಿ. ಅಗೋಚರವಾಗಿರ್ತಕ್ಕಂಥ ಪರಮಾತ್ಮನನ್ನು ನಾವು ನೀವೆಲ್ಲರೂ ಕೂಡ ಸ್ಮರಣೆಯನ್ನು ಮಾಡ್ತೀವಿ, ಚಿಂತೆ ಮಾಡ್ತೀವಿ, ಶಿವ ಧ್ಯಾನವನ್ನು ಮಾಡ್ತೀವಿ. ಪರಮಾತ್ಮದಾನ, ಪರಮಾತ್ಮ ಒಬ್ಬ ಇರಲಿಲ್ಲ ಅಂತ ತಿಳ್ಕೊಂಡಂದ್ರೆ ನಾವು ನೀವು ಯಾರೂ ಕೂಡ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ನೆನಪಿರಲಿ ನಿಮಗೆ. ಪರಮಾತ್ಮ ಒಬ್ಬ ಅದಾನ, ಮತ್ತು ಅದಾನ ಪರಮಾತ್ಮ ಅದಾನ್ರಿ? ನೋಡಿರಿ, ನೋಡಿರಿ ಅಂದ್ರೆ ಗಪ್ಪು. ನನಗೆ ಕೇಳಿದ್ರು ನಾನು ಅಷ್ಟೇ ಅದಾನ, ಆದ್ರೆ ನನಗೆ ನೋಡಿಲ್ಲ. ಅದಾನ ಪರಮಾತ್ಮ, ಆದ್ರೆ ಹೆಂಗದಾನ? ಅಗೋಚರ ಅಂತ, ಕಣ್ಣಿಗೆ ಕಾಣಲಾರ್ದಂಗದಾನವ. ಹೆಂಗದಾನ? ನಾನು ಪ್ರಶ್ನೆ ಮಾಡುತ್ತೇನೆ. ಈಗ ಅಮೇರಿಕ ಅನ್ನುವಂಥ ಒಂದು ದೇಶದ, ಅಮೇರಿಕ ಅನ್ನುವಂಥ ಒಂದು ದೇಶದ, ಆ ದೇಶ ಐತಿಲ್ರಿ, ಅಮೇರಿಕನ್ ದೇಶ ಐತಲ್ಲ, ಆ ದೇಶ ನೋಡಿ ಬಂದವ್ರು ನೀವೆಲ್ಲ ನೋಡಿರಿ ಅಲ್ಲ? ಈ ಊರಾಗ ನೋಡಿರ್ಬೋದು, ಹೋಗಿರ್ಬೋದು.
ಅಮೇರಿಕಾ ಅನ್ನುವಂಥ ಒಂದು ದೇಶ ಐತಿ, ನಾನು ನೋಡಿಲ್ಲ, ನೀವು ನೋಡಿಲ್ಲ. ಆದ್ರೆ ಎಷ್ಟೋ ಮಂದಿ ಹೋಗಿ ಬರ್ತಾರೆ, ಅಮೇರಿಕಕ್ಕೆ ಹೋಗಿ ಬರ್ತಾರೆ, ನೋಡ್ಕೊಂಬರ್ತಾರೆ, ಬಂದಿರ್ತಾರೆ. ಆದ್ರೆ ನಮಗೂ ನಿಮಗೆಲ್ಲರಿಗೂ ಒಂದು ಕನ್ಫರ್ಮ್ ಖಚಿತ ಏನಂತ ತಿಳ್ಕೊಂಡ್ರೆ ಅಮೇರಿಕಾ ಅನ್ನುವಂಥ ದೇಶ ಐತಿ, ಹೌದಾ? ಅಮೇರಿಕಾ ದೇಶ ಅನ್ನೋದೈತಿ, ನಾವು ನೋಡಿಲ್ಲ, ಎಷ್ಟೋ ಮಂದಿ ಹೋಗಿ ನೋಡ್ಕೊಂಬಂದಾರ. ಆದ್ರೆ ನಾವು ನೋಡಿಲ್ಲ ಖರೆ. ಅಮೇರಿಕಾ ದೇಶ ಅನ್ನುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಪರಮಾತ್ಮ ಅನ್ನುವುದು ಅಷ್ಟೇ ಸತ್ಯ. ನೆನಪಿರ ನಿಮಗೆಲ್ಲರಿಗೂ, ದೇವರು ಅನ್ನೋದು ಇದ್ದಾನೆ ಅನ್ನುವುದು ಅಷ್ಟೇ ಸತ್ಯ. ಪರಮಾತ್ಮದಾನ, ಪರಮಾತ್ಮ ಇರಲಿಲ್ಲ ಅಂದ್ರೆ ನಾವು ನೀವೆಲ್ಲರೂ ಕೂಡ ಬದುಕಲಿಕ್ಕಾಗಲಿಲ್ಲ. ಅಣರೇಣುತನ ಕಾಷ್ಟಗಳಲ್ಲಿ ಭಗವಂತನ ಜೀವ ಐತಿ, ಎಲ್ಲ ಕಡೆ ಅದಾನ ಪರಮಾತ್ಮ. ಪ್ರತಿಯೊಬ್ಬರಲ್ಲಿ ಪರಮಾತ್ಮನ ಇರುವುದ ಹರುವದ, ಎಲ್ಲರಲ್ಲಿ ಪರಮಾತ್ಮನ ಇರುವಿಕೆ ಅದ. ಅವ ಇದ್ದಲ್ಲೇ ನಮಗ ನಿಮಗೆಲ್ಲರಿಗೆ ಅಂತ ತಿಳ್ಕೊಂಡು ನಾ ಮಾತಾಡಿದ್ದು ನೀವು ಕೇಳಕತ್ತೀರಿ, ನೀವು ಮಾತಾಡಿದ್ದನ್ನು ನೀವು ಹೇಳೋದು ನನಗೆ ಗೊತ್ತಾಗ್ತೈತಿ, ಹೌದಲ್ಲ? ಹಾಗೆಲ್ಲ ಏನಂತ ತಿಳ್ಕೊಂಡಂದ್ರೆ ನಾಗಠಾಣದಲ್ಲಿ ಏನಂತ ತಿಳ್ಕೊಂಡು ಹೋಗಿ ಮತ್ತು ಬಿದನೂರಿನೊಳಗೆ ಇರ್ತಕ್ಕಂಥ ಶಂಕರಣ್ಣ ಮಲ್ಲಿಕಾರ್ಜುನ ಗೌಡ್ರು ಹೊಲ್ದಾಗ ಕೆಲಸ ಮಾಡ್ಕೊಂತ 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 ಇರ್ತಿದ್ದ. ವಿಧಿಯಾಟ ಯಾರು ಬಲ್ಲವರು, ವಿಧಿಯಾಟ ಬಲ್ಲವರು ಯಾರು ಅಂತ ಕರೀತಾರೆ. ಹಣೆ ಬರಕ್ಕ ಹೊಣೆ ಯಾರು ಅಂತಾರೆ. ಹೊಲದಾಗ ಕೆಲಸ ಮಾಡ್ತಿದ್ದ, ಎತ್ತು ಕಟ್ಟಿ ಮೇವು ಹಾಕ್ತಿದ್ದ, ಎತ್ತ ಕಟ್ಟಿ ಮೇವು ಹಾಕ್ತಿದ್ದ. ಹಾಕೋದ್ರೊಳಗ ದಿನನಿತ್ಯ ಅವನೇ ಮೇಯಿಸ್ತಿದ್ದ, ಅವನೇ ಗಳೆ ಹೊಡಿತಿದ್ದ. ಆದ್ರೆ ಏನೋ ಏನೋ ಗೊತ್ತಿಲ್ಲ, ಅವತ್ತು ಆದ ಶಂಕರಣ್ಣ ಅದಾ ಎತ್ತಿಗೆ ಹೋಗಿ ಹಿಂಗ ಮೇವು ಹಾಕ್ತಿದ್ದ. ಮೇವ ಹಾಕಿ ಹಿಂದಕ್ಕೆ ಸರಿಯುವುದರೊಳಗಾಗಿ ಆ ಎತ್ತು ಶಂಕರಣ್ಣನ ಗುದ್ದಿತ್ತು, ಎದೆಯ ಭಾಗಕ್ಕ ನಾಟಿತ್ತು. ಶಂಕರಣ್ಣ ಎದೆಗೆ ನಾಟಿತ್ತು, ರಕ್ತ ಸೋರಾಕತ್ತಿತ್ತು. ಮಗಳಾಗಿರ್ತಕ್ಕಂಥವಳು ಗಂಗಮ್ಮ ಓಡಿ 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 ಬರಾಕತ್ತಾಳ. ಅಪ್ಪ ಅಂತ ತಿಳ್ಕೊಂಡಂತಾಳೆ, ಅಪ್ಪ ಅಂತ ತಿಳ್ಕೊಂಡು ಕೂಗುತ್ತಾಳೆ ಕೂಗುತ್ತಾಳೆ. ಬರುವಷ್ಟರೊಳಗಾಗಿ ತಂದೆ ಶಂಕರಣ್ಣ ತೀರಿಕೊಂಡು ಹೋಗಿದ್ದ. ಶಂಕರಣ್ಣ ತೀರಿಕೊಂಡು ಹೋಗಿದ್ದ. ಅವಾಗ ಮಲ್ಲಿಕಾರ್ಜುನ ಗೌಡ ಅಂತಾನೆ, ಅಯ್ಯೋ ತಂದೆ ಮಗಳು ಇಬ್ಬರು ಬಂದಿದ್ರು ದುಡಿಯಾಕೆ ಹಿಂಗಾಯ್ತಲ್ಲ ಅಂತ ತಿಳ್ಕೊಂಡು ಮಲ್ಲಿಕಾರ್ಜುನ ಗೌಡ ಅಂತಾನೆ, ಮುಂದಿನ ಶವ ಸಂಸ್ಕಾರವನ್ನು ಮಾಡಿ ಮಗಳು ಅನಾಥಳಾದಳು, ಪರದೇಶಿ ಆದಳು, ದುಃಖಿತಳಾಗ್ತಾಳೆ. ಹೇ ಪರಮಾತ್ಮನೇ, ನನಗೆ ಕೊಡುವಂಥ ಕಷ್ಟವನ್ನ ಕೊಟ್ಟಿಯಲ್ಲೋ ಪರಮಾತ್ಮ, ಎಂಥ ಕಷ್ಟಗಳನ್ನು ಕೊಟ್ಟಿಯಲ್ಲ. ನನ್ನ ತಾಯಿಯನ್ನ ಕರೆದುಕೊಂಡು, ನನ್ನ ತಮ್ಮನನ್ನ ಕರೆದುಕೊಂಡು ಊರನ್ನ ಬಿಡಿಸಿದಿ. ನನ್ನ ತಂದೆ ನನಗೆ ಒಂದಿಷ್ಟು ಆಸರಾಗಿದ್ದ, ಆಸರ ಆಗಿರುವಂಥ ತಂದೆಯನ್ನು ಕರೆದುಕೊಂಡು ನನ್ನನ್ನು ಅನಾಥನನ್ನಾಗಿ ಮಾಡಿದಿ. ನಾನು ಯಾರ ಹತ್ತಿರ ಹೋಗಲಿ ಅಪ್ಪ, ನಾನು ಎಲ್ಲಿರಲಿ, ಎಲ್ಲಿ ನನ್ನ ಬದುಕು ಅಂತಾಳ.
ಅವಾಗ ತಗೋಂತ ನಿಂದಿರ್ತಾಳೆ, ದುಃಖಿಸ್ತಾಳೆ, ಅಳುತ್ತಾಳೆ, ಏನಿದು ಅಂತ ತಿಳ್ಕೊಡಂತಾಳೆ. ಮಲ್ಲಿಕಾರ್ಜುನ ಗೌಡ ಅಂತಾನ, ಯವ್ವಾ ನೀ ಹಳಲಿಕ್ಕೆ ಹೋಗಬೇಡವಾ, ನೀ ದುಃಖಿಸ್ಬೇಡ, ಗಂಗಾ ಗಂಗಮ್ಮ ನೀ ದುಃಖಿಸಕ್ಕೆ ಹೋಗಬೇಡ, ಅಳಬೇಡ. ನಿನ್ನ ತಂದೆ ಸತ್ತರೇನಾಯಿತು, ನಿನ್ನ ತಂದೆ ತೀರಿಕೊಂಡರೇನಾಯಿತು, ನಿನ್ನ ತಂದೆ ನಿನ್ನಿಂದ ದೂರ ಆದರೇನಾಯಿತು, ನನ್ನವ್ವ ಇವತ್ತಿನಿಂದ ನಾನೇ ನಿನ್ನ ತಂದೆಯಾಗಿ ನಿಂತ್ಕೊಳ್ತೀನಿ ನಿನಗ ಅಂತ ತಿಳ್ಕೊಡಂತಾನೆ. ನೋಡು, ತಂದೆಯ ಸ್ಥಾನವನ್ನು ಮಲ್ಲಣ್ಣವರಂತಾನ ಮಲ್ಲನಗೌಡರು, ಇವ ಇವತ್ತಿನಿಂದ ನೀ ಎಲ್ಲಿ ಬೇಡ, ಇಲ್ಲೇ ಇರು ಅಂತ. ಅಲ್ಲೇ ಇದ್ರು. ಮತ್ತು ಹದಿ ಅರೆಯದ ವಯಸ್ಸು ಹೆಣ್ಮಗಳು ಗಂಗಮ್ಮ, ಅದಿ ಅರಿಯ ವಯಸ್ಸು ತುಂಬಿಕೊಂಡಿರುವಂಥ ಹೆಣ್ಮಗಳು ಗಂಗಮ್ಮ ತೋಟದೊಳಗೆ ಇರ್ತಕ್ಕಂಥದ್ರೊಳಗ ಊರೊಳಗ 100 ಮಾತು ಮಾತಾಡಕತ್ತಿದ್ರು. ಯವ್ವ ಒಬ್ಬಳ ಹರಿಯ ಅದಿ ಹರಿಯನ ಹೆಣ್ಮಗಳು ಹೊಲದಾಗ ತೋಟದಾಗಿದ್ಲು. ಮಲ್ಲನಗೌಡನು ಕೂಡ ಅಲ್ಲೇ ತೋಟಕ್ಕೆ ಹೋಗೋದು ಬರೋದು ಮಾಡ್ತಿದ್ದ. ಊರೊಳಗೆ ಅಂತಿದ್ರು, ಏನೋ ಏನೋ ನಡೆದೈತೆ ಹೊಲದಾಗ ಅಂದ್ರು. ಹೊಲದೊಳಗ ಏನೋ ಏನೋ ನಡೆದಕತ್ತ ಅಂತ ತಿಳ್ಕೊಂಡು ಹಿಂಗ ಮಾತಾಡಕತ್ತಿದ್ರು. ಜನರ ಬಾಯಿ ಗಡಿಗೆ ಬಾಯಿ ಮುಚ್ಚಬೋದು, ಜನರ ಬಾಯಿ ಮುಚ್ಚಕ್ಕಾಗಂಗಿಲ್ಲ ಅಂತ. ಎಷ್ಟು ನೋಡು ಜನ ಅವ್ರಂತಾರೆ, ಏನ್ ತಿಳ್ಕೊಂಡ್ರು, ಏನೋ ಒಂದು ಸಂಬಂಧ ಕಟ್ಟಿದ್ರು, ಏನೋ ಒಂದು ಸಂಬಂಧವನ್ನ ಕಟ್ಟಕತ್ತಿದ್ರು. ಹಿಂಗಂತ ತಿಳ್ಕೊಂಡಂದ್ರು. ತಂದೆ ಸಮಾನ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಗೌಡ ಗಂಗಮ್ಮ ನನ್ನ ಮಗಳ ರೂಪದೊಳಗ ನೋಡಿರ್ತಕ್ಕಂಥವನು ಯಾರೋ ಏನೇನೋ ಕಟ್ಟಿಕೊಂಡು ಬಿಡುತ್ತಾರೆ. ಸಂಬಂಧವನ್ನು ಕಟ್ಟೋದು ಜಗತ್ತಿನೊಳಗೆ ಇರೋದ ಏನೇನೋ ಅನ್ಕೊಂತಿರ್ತಾವೆ. ಜಗತ್ತಿನೊಳಗೆ ತಲೆ ಕೆಡಿಸ್ಕೋಬಾರದ್ರಿ. ನಾವು ಹೆಂಗದೀವಿ ಅಂತ ತಿಳ್ಕೊಂಡು ಪರಮಾತ್ಮಗೊಬ್ಬ ಗೊತ್ತಾದ್ರೆ ಸಾಕು. ಯವ್ವ ನಾ ಎಷ್ಟು ಶುದ್ಧ ಆಗಿದ್ದೀನಿ, ನಾ ಎಷ್ಟು ಚಂದ ಆಗಿದ್ದೀನಿ, ನಾ ಹೆಂಗದೀನಿ ಅಂತ ತಿಳ್ಕೊಂಡು ಪರಮಾತ್ಮ ಒಬ್ಬನಿಗೆ ಗೊತ್ತಿದ್ರೆ ಸಾಕು. ಜನರು ಬೇಕಾದ ಮಾತಾಡಿದ್ರು ಅದಕ್ಕೆ ತಲೆ ಕೆಡಿಸ್ಕೋಬಾರ್ದಂತೆ. ಜನರು ಬೇಕಾದ ಮಾತಾಡಿದ್ರೆ ತಲೆ ಕೆಡಿಸ್ಕೋಬೇಕು. ಅವರು ಮಾತಾಡೋಕೆ ಇರ್ತಾರೆ. ಯವ್ವ ಅವ್ರು ಮಾತಾಡೋರು ಮಾತಾಡೋರು ಅವ್ರು ಮಾತಾಡೋರು, ಅವ್ರು ಮಾತಾಡೋದು ಚಲೋ ಆಕೈತೆ ಅಂತ ತಿಳ್ಕೊರ್ನಿ. ನಿಮ್ಮ ಬಗ್ಗೆ ಅವ್ರು ಮಾತಾಡಕತ್ಯಾರ ಅಂತ ತಿಳ್ಕೊಂಡು ನೀವು ಅನ್ಕೋಬೇಕು, ನೀವು ಮಾಡಿರ್ತಕ್ಕಂಥ ಪಾಪ ಎಲ್ಲ ತೊಳಿತೈತೆ ಅಂತ. ನಿಂದಕರ ಇರಬೇಕು, ನಿಂದಕರ ಇರಬೇಕು ಹಂದಿಯಂತೆ. ನೀವ ಅಂತೀರೋಡ, ಹಾಂ, ನಾವು ಅನ್ನಂಗಿಲ್ಲ. ನಿಂದೆ ಮಾಡ್ತಾರೆ ನಿಮ್ಮ ಬಗ್ಗೆ ಭಾಳ ನಿಂದೆ ಮಾಡ್ಲಿಕ್ಕತ್ತಾರಪ್ಪ ಅಂತ ತಿಳ್ಕೊಂಡು ನೀ ತಿಳ್ಕೊಂಡ್ರಪ್ಪ ಅಂತ ತಿಳ್ಕೊಂಡ್ರೆ ಹೆಂಗೆ ಮಾಡಲಿ, ನಾ ಹೆಂಗೆ ಮಾಡಲಿ, ನನ್ನ ಬಗ್ಗೆ ಹಿಂಗೆ ಮಾತಾಡ್ತಾರೆ ಅನ್ಕೋಬಾರ್ದು. ಜಗತ್ತಿನೊಳಗೆ ಎಲ್ಲರೂ ಮಾತಾಡೋದ, ಅವ್ರು ನಿಮ್ಮ ಬಗ್ಗೆ ಮಾತಾಡೋದ, ಎಲ್ಲರೂ ಮಾತಾಡೋದು, ಮಾತಾಡ್ತಿರ್ತಾರ, ಹಿಂಗೆ ಮಾತಾಡ್ತಾರ ಅಂತ ತಿಳ್ಕೊಂಡು ಅವ್ರು ಎಂದೂ ಕೂಡ ಎದುರ್ಕೊಳ್ಬಾರ್ದಂತ ಮಾತಾಡ್ತಾರೆ. ಭಾಳ ಚಂದ ಐತೆ. ಯವ್ವ ನಮ್ಮ ಮನೆಯಾಗ ಹುಂಡು, ನಮ್ಮ ಮನೆಯ ಅನ್ನ, ನಮ್ಮ ಮನೆಯ ಊಟ, ನಮ್ಮದ ಬಟ್ಟೆ ಎಲ್ಲ ಹೋಗಿ ಮಂದಿ ಮಂದಿ ಕಟ್ಟಿ ಮೇಲೆ ಕುಂತು ಮಂದಿ ಸುದ್ದಿ ಮಾತಾಡ್ತಾನೆ. ಹೌದಲ್ಲ? ಮಂದಿ ಸುದ್ದಿ ಮಾತಾಡ್ತಿರ್ತೈತಿ ನೋಡ್ಬೇಕು, ಎಷ್ಟು ಚಂದ ಮಾತಾಡ್ತೈತಿವ. ಮೂವರು ಕುತ್ಕೊಂಡಿದ್ರಂತೆ ಹೆಣ್ಮಕ್ಳು, ಮೂವರು ತಾಯಿ ನಿಮ್ಮಲ್ಲೇ ನಮ್ಮ ಕಡೆ ನಮ್ಮೂರ್ ಕಡೆ ಹೇಳತ್ತೆ, ಮೂವರು ತಾಯಂದ್ರೆ ಕುತ್ಕೊಂಡಿದ್ರು ಹೆಣ್ಮಕ್ಳು ಮಾತಾಡಕತ್ತಿದ್ರು. ಮೂವರು ಮಾತಾಡಕತ್ತಾರೆ. ಯಾರು? ನಾಲ್ಕನೇ ಹೆಣ್ಮಗಳ ಬಗ್ಗೆ ಮಾತಾಡಕತ್ತಿದ್ರು. ನಾಲ್ಕನೇ ಹೆಣ್ಮಗಳ ಬಗ್ಗೆ ಮಾತಾಡ, ಯವ್ವ ಆಯ್ಕೆ ಹಂಗ ಈಕೆ ಹಿಂಗ ಹಂಗಾತೆವ ಹಿಂಗಾತ ಹಂಗಿದ್ ಹಿಂಗಾತ ಹಿಂಗ ಮಾತಾಡಕತ್ತಿದ್ರು. ಅನ್ನೋದ್ರಾಗ ಅದ್ರಾಗ ಒಂದು ಏನಂತ ತಿಳ್ಕೊಂಡ್ರೆ ಒಂದು ಹುಡುಗ ಬಂದು, ಆ ಮೂವರೇನು ಹೆಣ್ಮಕ್ಳು ಕೂತಿದ್ರಲ್ಲ ಅದ್ರಾಗ ಒಂದು ಹುಡುಗ ಬಂತು, ಯವ್ವ ಅಪ್ಪ ಕರೆಯಕತ್ತಾನ ಬಾ, ಅಪ್ಪ ಕರೆಯಕತ್ತಾನ ಬಾ ಅಂತ ತಿಳ್ಕೊಂಡಂದ ಬಳಿಕ ಅದ್ರಾಗ ಒಬ್ಬಾಕಿ ಎದ್ದು ಹೋದ ಬಳಿಕ ಇವ್ರಿಬ್ಬರು ಕುಂತಿದ್ರು, ಸುಮ್ಮನೆ ಇರ್ಬೇಕಿಲ್ಲ. ಇವ್ರು ಅನ್ನಕತ್ತಿದ್ರು. ಆಕೆ ಎದ್ದು ಹೋದಕ್ಕೆ ಯವ್ವ ಈಕೆನು ಈಕೆ ಕಡಿಮೆ ಇಲ್ಲ, ಈಕಿದು ಭಾರಿ ಐತೆ ಅಂದ. ಯಾರನ್ನ ಬಿಟ್ಟಿಲ್ಲ ಜಗತ್ತು, ನನ್ನ ಬಿಡಂಗಿಲ್ಲ. ಜಗತ್ತಿನೊಳಗೆಲ್ಲರೂ ಕಾವಿದಾರಿಗಳನ್ನ ಬಿಟ್ಟಿಲ್ಲ, ಎಂಥವ್ರು ಅದಾರಂದ್ರೂ ಬಿಟ್ಟಿಲ್ಲ, ಪರಮಾತ್ಮನನ್ನು ಬಿಟ್ಟಿಲ್ಲ, ವಿಷ್ಣುವನ್ನ ಬಿಟ್ಟಿಲ್ಲ, ಪಾರ್ವತಿಯನ್ನ ಬಿಟ್ಟಿಲ್ಲ. ಜಗತ್ತಿನೊಳಗೆ ಎಲ್ಲರನ್ನೂ ಕೂಡ ಹಾಡಿಕೊಳ್ತಾರೆ. ಆದ್ರೆ ಹಿಂಗೆ ತಿರ್ಬೇಕಲ್ಲ, ಅವರು ಹಾಡಿದವರು ಮಾಡಿದವರು ಪಾಪ ಹಾಡಿದವ್ರು ಅಂತ ತಿಳ್ಕೊಂಡು ಅಂತಾರಲ್ಲ, ಹಂಗ ನಾವು ಮಾಡಿರ್ತಕ್ಕಂಥ ಪಾಪ ಅವರು ಹಿಂಗಂತ ಕರೀತಾರೆ. ಅವ್ರ ಪಾಪ ಹೋಗ್ತೈತಿ, ನಾವು ಮಾಡಿದ ಪಾಪ ಅಂತ ತಿಳ್ಕೊಂಡಂದ್ರೆ ಅದಕ್ಕೆ ನಿಂದಕರ ಇರಬೇಕು ಹಂದಿ ಅಂತ. ಹಂದಿ ಏನು ಮಾಡ್ತೈತಿ? ಹೊಲ ಊರೆಲ್ಲ ಸ್ವಚ್ಛ ಮಾಡ್ತೈತಲ್ಲ, ಹಂಗೆ ಅವ್ರು ನಾವು ನಿಂದೆ ಮಾಡ್ತಕ್ಕಂಥವ್ರು ಹೆಂಗಪ್ಪ ಅಂದ್ರೆ ನಾವು ಮಾಡಿದ ಪಾಪ ಎಲ್ಲ ಸ್ವಚ್ಛ ಮಾಡ್ತಾರಂತ. ಅವ್ರು ಸ್ವಚ್ಛ ಮಾಡ್ತಾರೆ, ಮಾಡಿ ಬೆಕ್ಕಾದಂಗೆ ಅನ್ಕೋಬೇಕಂತ ತಿಳ್ಕೊಂಡು ಅನ್ಬೇಕು. ನೀವೇನಾರು ಒಳ್ಳೆ ಮಾತಾಡಬಾರ್ದಂತ ಬೆಕ್ಕಾದ ಮಾತಾಡಲಿ ಬಿಡು ಅಂತ ತಿಳ್ಕೊಂಡು ಅನ್ಕೋಬೇಕು. ನೀವು ಏನಾದರೂ ಮನುಷ್ಯನೇ ದುಃಖ ಇಟ್ಕೊಂಡು ಹೆಂಗೆ ಮಾಡಲಿ ಅಂದ್ರೆ ಹೆಂಗೆ ಮಾಡಲಿ ಅಂತ ತಿಳ್ಕೊಂಡು ಅನ್ನಬಾರ್ದು. ಧೈರ್ಯ ಇರಬೇಕು, ಎಲ್ಲದಕ್ಕೂ ಧೈರ್ಯ ಮಾಡ್ಕೋಬೇಕಿವ. ನೀವು ಧೈರ್ಯ ಮಾಡಬೇಕು, ಪರಮಾತ್ಮನ ಮೇಲೆ ಭಾರ ಹಾಕಬೇಕು. ಪರಮಾತ್ಮನಿಗೆ ಒಬ್ಬನಿಗೆ ಗೊತ್ತಿರಬೇಕು ನೀವು ಹೆಂಗದಿರಿ ನಾ ಹೆಂಗದೀನಿ ಅಂತ ತಿಳ್ಕೊಂಡು ಪರಮಾತ್ಮನಿಗೆ ಒಬ್ಬ ಗೊತ್ತಾದ್ರೆ ಸಾಕು, ಪ್ರಪಂಚದೊಳಗೆ ನೀವು ವಿಶ್ವದೊಳಗನೆ ಗೆದ್ದು ಬರ್ತೀರಿ. ಹೆಂಗೆ ಗೆದ್ದು ಬರ್ತೀರಿ ಅಂತ ತಿಳ್ಕೊಂಡಂದ್ರೆ ವಿಶ್ವದ ಮಹಾತಾಯಿ ಮದರ್ ಥೆರಸನಂಗೆ ಗೆದ್ದು ಬರ್ತೀರಿ. ನೀವು ಒಬ್ಬರು ಜಗತ್ತಿಗೆ ತಾಯಿ ಆಗ್ತೀರಿವ, ಹಂಗೆ ಗೆದ್ದು ಬರ್ತೀರಿ. ಗವೈಗಳು ಹಾಡ್ತಾರೆ ಕೇಳಿ.
ನಿಂದೇ.